ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಕ್ಕಳಿಗೆ ತುಂಬ ಇಷ್ಟ ಆಗಿರೋ ಒಂದು ಲಾಡು ಮಾಡೋಣ. ಅದು Dry fruits laddu. ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ. ಮಕ್ಕಳು ಹಾಗೆ ಕೊಟ್ಟರೆ ಡ್ರೈ ಫ್ರೂಟ್ಸ್ನಂತೂ ತಿನ್ನಲ್ಲ. ಅದರ ಬದಲು ಈ ಥರ ಮಾಡಿ ಕೊಟ್ಟಾಗ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ ಮೆಷರ್ಮೆಂಟ್ಗೆ ಅಂತ. ನಿಮ್ಮ ಮನೇಲಿ ನೀವು ಯಾವ ರೀತಿ ಕಪ್ಪನ್ನಾದರೂ ಯೂಸ್ ಮಾಡ್ಬೋದು. ಒಂದು ಚಿಕ್ಕ ಕಪ್ಪನ್ನು ತೊಗೊಳ್ಳಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಸ್ಟವ್ನ ಆನ್ ಮಾಡ್ತಾಯಿದ್ದೀನಿ. ನಾವು ಇಲ್ಲಿ ಒಂದೊಂದೇ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಆದರೆ ಕಡಲೆ ಬೀಜನ ಮಾತ್ರ ಚೆನ್ನಾಗೇ ಹುರ್ಕೊಳ್ಳಿ. ನಾನು ಮೊದಲಿಗೆ ಒಂದು ಕಪ್ ತೋರಿಸಿದ್ದೆ, ಅದರಲ್ಲೇ ನಾನು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಕಪ್ ಕಡಲೆ ಬೀಜ, ಅದೇ ಕಪ್ಪು ಮೊದಲಿಗೆ ತೋರಿಸಿದ್ನಲ್ವ, ಅದೇ ಕಪ್ಪಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರಿಬೇಕು. ಯಾಕೆಂದರೆ ಕಡಲೆ ಬೀಜದಲ್ಲಿ ಸ್ವಲ್ಪ ತೇವಾಂಶ ಇರುತ್ತೆ. ನೀವು ಲಡ್ಡು ಮಾಡಿದಾಗ ಅದು ಕೆಡಬಾರ್ದು ಅಂದರೆ ನೀವು ಇವಾಗ ಚೆನ್ನಾಗಿ ಹುರಿದಿದ್ರೆ ಲಡ್ಡು ಕೆಡಲ್ಲ. ಹಾಗಾಗಿ ಆದಷ್ಟು ಅದು ಸಿಪ್ಪೆ ಎಲ್ಲ ಹೊರಗಡೆ ಬರುತ್ತೆ, ಗೊತ್ತಾಗತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ನಾನು ಹೇಗೆ ಹುರಿತಾ ಇದ್ದೀನಿ ಅಂತ. ಆಗಿದೆ ಇದು. ಈಗ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಕಪ್ಪಲ್ಲೇ ಗೋಡಂಬಿ ತೊಗೊಳ್ತಾ ಇದ್ದೀನಿ. ನಾನು ಕಪ್ ಚೇಂಜ್ ಮಾಡಿಲ್ಲ. ಹಾಗೆ ಇದನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಗೋಡಂಬಿ ಎಲ್ಲ ಪೂರ್ತಿ ಕ್ರಿಸ್ಪಿ ಆಗೋದೇನು ಬೇಡ. ನೀವು ಸಾಮಾನ್ಯವಾಗಿ ಗಮನಿಸಿರ್ಬೋದು, ಮಕ್ಕಳು ಡ್ರೈ ಫ್ರೂಟ್ಸ್ಗಳನ್ನ ಕೊಟ್ಟಾಗ ತಿನ್ನೋದೇ ಇಲ್ಲ. ಅದೇ ಈ ರೀತಿ ಉಂಡೆಗಳನ್ನ ಇಲ್ಲ ಲಡ್ಡುನ ಮಾಡಿ ಕೊಟ್ಟಾಗ ಖುಷಿಯಿಂದ ತಿಂತಾರೆ. ನೋಡಿ, ಇವಾಗ ಇದು ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಬಿಡೋಣ. ನೋಡಿ, ನಾನು ಮತ್ತೆ ಅದೇ ಬಾಣಲಿನ ಸ್ಟವ್ ಮೇಲಿಟ್ಟು ಒಂದು ಕಪ್ಪು ಬಾದಾಮಿನ ತೊಗೊಳ್ತಾ ಇದ್ದೀನಿ. ಬಾದಾಮಿನ ಸ್ವಲ್ಪ ಹುರಿಬೇಕು. ನಾವು ಮಕ್ಕಳಿಗೆ ಸ್ನ್ಯಾಕ್ಸು ಊಟ ಏನೇ ಹಾಕ್ಕೊಟ್ರು ಸ್ಕೂಲಿಗೆ ಬೆಳಗ್ಗೆ ಮನೇಲಿ ಸ್ವಲ್ಪ ಆದರೂ ತಿಂದು ಹೋದರೆ ಸಮಾಧಾನ. ಆದರೆ ಮಕ್ಕಳು ಹೋಗೋ ಅರ್ಜೆಂಟಲ್ಲಿ ಊಟನೇ ಸರಿಯಾಗಿ ಮಾಡಲ್ಲ. ಅಂಥ ಟೈಮಲ್ಲಿ ಒಂದು ಗ್ಲಾಸ್ ಹಾಲು ಜೊತೆ ಇಂಥ ಉಂಡೆಗಳನ್ನ ಕೊಟ್ಟರೆ ತುಂಬ ಒಳ್ಳೆಯದು. ಹಾಗೆ ಇದಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಬಾಣಲಿಗೆ ಅದೇ ಕಪ್ಪಲ್ಲಿ ಪಿಸ್ತಾ ತೊಗೊಳ್ತಾ ಇದ್ದೀನಿ. ಪಿಸ್ತಾ ಸ್ವಲ್ಪ ಕಡಿಮೆ ತೊಗೊಳ್ತಾ ಇದ್ದೀನಿ.
ನನ್ನ ಮಕ್ಕಳು ತುಂಬ ಸಣ್ಣವರಿರೋದ್ರಿಂದ ನಾನು ಯಾವುದೇ ರೀತಿಯ ಸೀಡ್ಸ್ಗಳನ್ನ ಯೂಸ್ ಮಾಡಿಲ್ಲ. ನೀವು ಬೇಕಾದರೆ ಯೂಸ್ ಮಾಡ್ಬೋದು. ನೀವೇನಾದರೂ ದೊಡ್ಡವರಿಗೆ ಲಡ್ಡುಗಳನ್ನ ಮಾಡೋದಾದರೆ ಸೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ಈಗ ಇದು ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ನಾನು ಒಂದು 4ರಿಂದ 5 ವಾಲ್ನಟ್ ತೊಗೊಳ್ತಾ ಇದ್ದೀನಿ. ವಾಲ್ನಟ್ನ ತುಂಬ ಹಾಕಿದರೆ ಟೇಸ್ಟ್ ಚೇಂಜ್ ಆಗುತ್ತೆ, ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಒಂದು 4ರಿಂದ 5 ಹಾಕಿದ್ದೀನಿ, ಸಾಕು. ನೀವೇನಾದರೂ ಜಾಸ್ತಿ ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇನ್ನೊಂದು 2-3 ಜಾಸ್ತಿ ಹಾಕ್ಕೊಳ್ಬೋದು, ತೀರಾ ಜಾಸ್ತಿ ಹಾಕ್ಕೊಳ್ಬೇಡಿ. ಈಗ ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ವಾಲ್ನಟ್ ಎಲ್ಲ ಜಾಸ್ತಿ ಫ್ರೈ ಮಾಡೋದು ಬೇಡ, ಇಷ್ಟಾದರೆ ಸಾಕು. ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನಾನು ಖರ್ಜೂರ ತೊಗೊಳ್ತಾ ಇದ್ದೀನಿ. ನೋಡಿ, ನಾನು ಈ ಥರ ಖರ್ಜೂರ ತೊಗೊತಾ ಇದ್ದೀನಿ. ಇದು ಸಾಫ್ಟಾಗಿರೋದ್ರಿಂದ ಮಿಕ್ಸಿಗೆ ಹಾಕಿದರೆ ಈಸಿಯಾಗಿ ಗ್ರೈಂಡ್ ಆಗುತ್ತೆ ಅಂತ ಈ ಥರ ತೊಗೊಂಡಿದ್ದೀನಿ. ಇದು ಮಧ್ಯ ಬೀಜನ ತೆಗೆದು ನಾನು ಒಂದು 3ರಿಂದ 4 ಖರ್ಜೂರನ ಹಾಕ್ಕೊಂಡು ಬಿಸಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದು ತುಂಬ ಸ್ವೀಟ್ ಇರೋದ್ರಿಂದ 4 ಖರ್ಜೂರನ ಮಾತ್ರ ಯೂಸ್ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಜಾಸ್ತಿ ಯೂಸ್ ಮಾಡ್ಬೋದು. ನಾವು ಮೊದಲಿಗೆ ಕಡಲೆ ಬೀಜನ ಹುರಿದು ಎತ್ತಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ಅದು ಸಿಪ್ಪೆ ಬಿಟ್ಕೊಳ್ಳುತ್ತೆ. ಆ ಸಿಪ್ಪೆ ಬಿಟ್ಕೊಂಡು ನೋಡಿ ವೈಟ್ ಆಗುತ್ತೆ, ನೋಡಿ ಕಾಣಿಸ್ತಿದೆ ಅಲ್ಲ. ಈ ಥರ ಸಿಪ್ಪೆ ಬಿಟ್ಕೊಂಡಾಗ ಎರಡು ಸಪ್ರೇಟ್ ಮಾಡಿ, ಸಿಪ್ಪೆ ಬೀಜ ಎರಡು ಸಪ್ರೇಟ್ ಮಾಡಬೇಕು. ಮಾಡಿ ಮಿಕ್ಸಿಗೆ ಹಾಕ್ಕೊಳ್ಳಿ, ಬೀಜನ ಮಿಕ್ಸಿಗೆ ಹಾಕ್ಕೊಳ್ಳಿ. ಇದರಲ್ಲಿ ನಾನು ಬಾದಾಮಿನ ಬೇರೆ ಕಡೆ ಎತ್ತಿಟ್ಕೊತೀನಿ, ಏಂತಕ್ಕೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಈಗ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಒಂದೊಂದಾಗಿ ಮಿಕ್ಸಿಗೆ ಹಾಕೊಂಬಿಡೋಣ. ಖರ್ಜೂರನ ಹಾಕ್ಕೊಳ್ಬೇಡಿ, ಖರ್ಜೂರನ ಕೊನೆಯಲ್ಲಿ ಹಾಕ್ಕೊಳ್ಬೇಕು. ನಾನು ಹೇಗೆ ಹಾಕ್ಕೊಳ್ತೀನಿ ಅಂತ ನೋಡಿ. ಖರ್ಜೂರನ ನಾನು ಹಾಕ್ಕೊಂಡಿಲ್ಲ, ಹಾಗೆ ಎತ್ತಿಡ್ತಾ ಇದ್ದೀನಿ. ಈಗ ನೋಡಿ ನಾನು ಬಾದಾಮಿನ ಏನು ಮಾಡಿದ್ದೀನಿ ಅಂತ ಸ್ವಲ್ಪ ಕುಟ್ಕೊಳ್ಳಿ, ಅದು ಎರಡು ಭಾಗ ಆಗುತ್ತೆ. ಯಾಕೆಂದರೆ ಮಿಕ್ಸಿಗೆ ಹಾಗೆ ಹಾಕಿದ್ರೆ ಮಿಕ್ಸಿ ಹಾಳಾಗುತ್ತೆ, ಸರಿಯಾಗಿ ನಮಗೆ ಗ್ರೈಂಡ್ ಆಗಲ್ಲ. ನೋಡಿ, ಈಗ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ, ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಗ್ತಾಯಿದೆ, ನಿಮಗೆ ಕಾಣಿಸ್ತಿರ್ಬೋದು. ನೋಡಿ, ಕ್ಲೀನಾಗಿ ಪೌಡ್ರ್ ಆಗಿದೆ. ಖರ್ಜೂರನ ಹಾಕ್ಕೊಂಡಿದ್ದಿದ್ರೆ ಈ ಥರ ಪೌಡ್ರ್ ಆಗ್ತಿರಲಿಲ್ಲ, ಅದಕ್ಕೆ ಖರ್ಜೂರನ ಕೊನೆಯಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಈಗ ಹಾಕ್ಕೊಳ್ತಾ ಇದ್ದೀನಿ ನಾನು ಖರ್ಜೂರನ.
ನೋಡಿ, ಪೌಡರ್ ಆಗುತ್ತೆ. ನಾನು ತೋರಿಸ್ತೀನಿ ಎಷ್ಟು ಕ್ಲೀನಾಗಿ ಪೌಡ್ರ್ ಆಗಿರುತ್ತೆ ಅಂತ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ. ಇದನ್ನು ಈಗ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈಗ ಇದನ್ನು ಉಂಡೆ ಕಟ್ಟಲಿಕ್ಕೆ ನಾನು ತುಪ್ಪ ತೊಗೊಂಡಿದ್ದೀನಿ. ತುಪ್ಪನ ಆದಷ್ಟು ಒಳ್ಳೆ ತುಪ್ಪನೇ ತೊಗೊಳ್ಳಿ, ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ ಒಳ್ಳೆ ಕ್ವಾಲಿಟಿ ತುಪ್ಪ ತೊಗೊಂಡ್ರೆ ಒಳ್ಳೆಯದು. ಈಗ ನಾವು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ವಲ್ಲ ಪೌಡರ್ನ, ಅದನ್ನು ನಾನು ಉಂಡೆ ಕಟ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ತುಪ್ಪ ತೊಗೊಂಡು ಕೈ ಸವರ್ಕೊಂಡು ನೋಡಿ ಈ ಥರ ನಾನು ಉಂಡೆ ಮಾಡಿ ಚಿಕ್ಕ ಚಿಕ್ಕ ಉಂಡೆನ ಇಡ್ತಾಯಿದ್ದೀನಿ. ತೀರಾ ದೊಡ್ಡ ದೊಡ್ಡ ಉಂಡೆಗಳು ಏನು ಬೇಡ, ನೋಡಿ ಈ ಸೈಜ್ ಇದ್ದರೆ ಸಾಕು, ಮಕ್ಕಳು 2-3 ತಿಂದ್ಬಿಡ್ತಾರೆ. ನೋಡಿ ಕಾಣಿಸ್ತಿದೆ ಅಲ್ವಾ ನಿಮಗೆ? ಸ್ವಲ್ಪ ಸ್ವಲ್ಪ ಅದನ್ನು ಮೊದಲಿಗೆ ಪ್ರೆಸ್ ಮಾಡಿ, ಆಮೇಲೆ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ ಹಾಗೆ ಉಂಡೆಗಳನ್ನ ಕಟ್ಟಿ. ನೋಡಿ ಕಾಣಿಸ್ತಿದೆ ಅಲ್ಲ ಉಂಡೆ? ಈ ಥರ ಮಾಡಿ ನಾನು ಇಟ್ಕೊಳ್ತಾ ಇದ್ದೀನಿ, ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ನೋಡಿ ಉಂಡೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಳ್ಳಿ, ಉಂಡೆ ಬರುತ್ತೆ. ಚಿಕ್ಕ ಚಿಕ್ಕ ಲಾಡು ಥರ ಕಾಣುತ್ತೆ, ಕಾಣಿಸ್ತಿದ್ಯಾ? ಈ ಥರ ಮಾಡಿಟ್ರೆ ಮಕ್ಕಳು ಬೆಳಗ್ಗೆ ಆರಾಮಾಗಿ ಒಂದು 2-3 ತಿಂದ್ಬಿಟ್ಟು ಹಾಲು ಕುಡಿದ್ಬಿಟ್ಟು ಹೋಗ್ಬೋದು. ನಾನೀಗ ಹೊರಗಡೆ ಇಡೋದಕ್ಕೆ ಸ್ವಲ್ಪ ಚಿಕ್ಕ ಗ್ಲಾಸ್ ಬಾಟ್ಲಲ್ಲಿ ನಾನು ಇದನ್ನು ಹಾಕಿಡ್ತಾ ಇದ್ದೀನಿ. ಉಳಿದಿದ್ದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಬೆಳಗ್ಗೆ ಫ್ರಿಜ್ಜಿಂದ ಎತ್ಕೊಡೋದು ಮಕ್ಕಳಿಗೆ ಒಳ್ಳೆಯದಲ್ಲ, ಹಾಗಾಗಿ ನಾನು ಹೊರಗಡೆನೇ ಒಂದು ಚಿಕ್ಕ ಬಾಟ್ಲಲ್ಲಿ ಹಾಕಿಡ್ತಾ ಇದ್ದೀನಿ. ನಾವು ಇದಕ್ಕೆ ಯಾವುದೇ ರೀತಿ ನೀರು ಯೂಸ್ ಮಾಡದೇ ಇರೋದ್ರಿಂದ ಆರಾಮಾಗಿ ಒಂದು 3ರಿಂದ 4 ದಿನ ಹೊರಗಡೆ ಇಡ್ಬೋದು. ಮತ್ತು ಫ್ರಿಜ್ಜಲ್ಲಿ ಇರೋದು ಒಂದು ವಾರ ಯೂಸ್ ಮಾಡಿ ಸಾಕು, ಯಾಕಂದರೆ ಆಗಿಂದಾಗಲೇ ಮಾಡಿದ್ರೇ ಒಳ್ಳೆಯದು. ನೋಡಿ ನಾನೀಗ ಕ್ಲೋಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೆ ನಾನು ಮಾಡಿರೋ ಲಡ್ಡು ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಮನೇಲಿ ಒಂದ್ಸಲ ಇದನ್ನು ಮಾಡಿ, ನಿಮಗಿಷ್ಟ ಆದರೆ ಮಾತ್ರ ಲೈಕ್ ಕೊಡಿ. Thank you, thank you for your support.